ನಮ್ಮ ಸಮುದಾಯದವರು ಎಲ್ಲರೂ ದಯವಿಟ್ಟು ವಲಯ ಅಂತಾನೆ ಕೊಡಿ. ಆದಿ ಕರ್ನಾಟಕ ಅಂತ ಮೊದಲನೇ ಕಾಲಮಲ್ಲಿ ಕೊಟ್ಟು ಎರಡನೇ ಕಾಲಮಲ್ಲಿ ವಲಯ ಅಂತಾನೆ ಕೊಡ್ಬೇಕಂತೇಳಿ ತಮ್ಮಲ್ಲೆಲ್ಲರಲ್ಲೂ ಕ ನಾನು ಕೋರ್ಕೊಳ್ತಾ ಇದ್ದೀನಿ. ಜೈ.
ನಾನು ಶ್ರೀನಿವಾಸ್ ಹುಲ್ಲಳ್ಳಿ, ನಾನು ಎಸ್ ಸಿ ರೈಟು, ನಾನು ತಮಿಳು ಮಾತಾಡೋವಂಥನು, ನಾನು ವಲಯ.
ನಾವೆಲ್ಲರೂ ಒಲೆಯ ಅಂತಲೇ ಬರ್ಸೋಣ. ಒಲೆಯ ಅಂತ ಯಾಕಂದರೆ ನಮ್ಮ ಇಡೀ ನಮ್ಮ ಸೌತ್ ಇಂಡಿಯಾ ಭಾಗದಲ್ಲಿ ತಗೊಂಡ್ರೆ, ಮಹಾರಾಷ್ಟ್ರದಿಂದ ಕೆಳಗಡೆ ಕೇರಳವರೆಗೂ ತಗೊಂಡ್ರೆ, ಮಹಾರಾಷ್ಟ್ರದಲ್ಲಿ ಮಹರ್ ಅಂತಾರೆ, ಕರ್ನಾಟಕದಲ್ಲಿ ಒಲೆಯ ಅಂತಾರೆ, ತಮಿಳ್ನಾಡಲ್ಲಿ ಪರೆಯನ್ ಅಂತಾರೆ, ಕೇರಳದಲ್ಲಿ ಪುಲಿಯನ್ ಅಂತಾರೆ. ಅದೇ ಥರ ನಮ್ಮ ಆಂಧ್ರ ಪ್ರದೇಶದಲ್ಲಿ ಮಾಲ ಅಂತಾರೆ. ಅದೇನಂದರೆ ನಾವು ಪ್ರಾಂತ್ಯವಾರು ವಿಂಗಡಣೆ ಆಗಿದ್ದೀರಿ. ನಾವಿವತ್ತು ಕರ್ನಾಟಕದಲ್ಲಿದ್ದೀರಿ, ಕನ್ನಡ ಭಾಷೆ ಮಾತಾಡ್ತೀವಿ, ಆಡು ಭಾಷೆ ಕನ್ನಡ. ಅದಕ್ಕೆ ನಾವು ಕನ್ನಡದ ಆಡು ಭಾಷೆ ಆಗಿರೋ ಒಲೆಯ ಅಂತ ಬರ್ಸೋಣ, ಪರ್ಯ ಅಂತ ಬರ್ಸೋದು ಬೇಡ. ಯಾಕಂದರೆ ನಾವು ಎಲ್ಲರಲ್ಲೂ ಒಬ್ಬರಾಗಿರೋಣ, ಒಲೆಯರಲ್ಲಿ ಒಬ್ಬರಾಗಿರೋಣ. ಯಾಕಂದರೆ ಹೊಲದ ಒಡೆಯ ಒಲೆಯ ಅಷ್ಟೇ. ಅದು ಬಿಟ್ಟರೆ ಇನ್ನೇನು ಪರ್ಯ ಆಗಲಿ ಇನ್ನೊಂದಾಗಲಿ, ನಾವು ಕರ್ನಾಟಕದಲ್ಲಿರೋದ್ರಿಂದ ಕನ್ನಡ ಭಾಷೆಯನ್ನು ಬಳಸೋಣ. ನಾವು ಮನೇಲಿ ಬೇಕಾದ್ರೆ ಪರ್ಯ ಅಂತ ಕರ್ಕೊಳೋಣ, ಒಲೆಯ ಅಂತಲೇ ಬರ್ಸ್ರಿ, ಎಲ್ಲರೂ ಒಲೆಯ ಅಂತ ಬರ್ಸ್ರಿ ಅಂತ ನಾನು ಈ ಮುಖಾಂತರ ಎಲ್ಲರನ್ನೂ ಕೇಳ್ಕೊತಾ ಇದ್ದೀನಿ.
ನಮ್ಮ ಪ್ರತಿನಿಧಿ ಆದವರು ಆ ಓಟನ್ನು ಪಡ್ಕೊಂಡ ಸಮುದಾಯಕ್ಕೆ ನ್ಯಾಯವನ್ನು ಒದಗಿಸ್ತಕ್ಕಂಥದ್ದು ಅವರ ಕೆಲಸ ಆಗಿರ್ತದೆ ಒಂದು. ಎರಡನೇದೇನಪ್ಪ ಅಂತ ಹೇಳಿದ್ರೆ, ಯಾರು ಮೀಸಲು ಕ್ಷೇತ್ರದಲ್ಲಿ ಗೆದ್ದಿರ್ತಾರೆ ಅವರು ಆ ಜಾತಿಯ ಸಂಬಂಧವಾಗಿ ಧ್ವನಿಯನ್ನು ಎತ್ತಬೇಕು, ಅವ್ರಿಗೆ ನ್ಯಾಯವನ್ನು ಕೊಡಿಸ್ಬೇಕು. ಆದರೆ ಅದನ್ನು ಕೆಲವರು ಮಾಡ್ತಾ ಇದ್ದಾರೆ, ಕೆಲವರು ಮಾಡಿಲ್ಲ.
ಪ್ರತಿಯೊಂದು ಹಳ್ಳಿನಲ್ಲಿ ಹಳ್ಳಿ ಹಳ್ಳಿನಲ್ಲಿ ಪ್ರತಿಯೊಬ್ಬರು ಜಾಗೃತರಾಗಿ ನಾವು ಏನು ಇವತ್ತು ಆದಿ ಕರ್ನಾಟಕ ಪರಿಷ ಎಸ್ ಸಿ ಅಂತ ಇರೋದನ್ನೆಲ್ಲ ಹೊಲ ವಲಯ ಅಂತ ಹೇಳಿ ಆ ನಮೂದನೆ ಮಾಡಿದಾಗ ನಮ್ಮ ಜನ.
ಅದನ್ನು.
ಹೊಲೆಯ ಅಂತಲೇ ಬರೆಸಿ. ನೀವು ಯಾವುದೇ ಉಪಜಾತಿಗೆ ಸೇರಿದ್ರೂ ನೀವು ಹೊಲೆಯ ಅಂತಲೇ ಬರೆಸಿ. ಈಗಾಗಲೇ ಚಲವಾದಿ ಮಾಸಾಬ್ದವರು ಅಲ್ಲಿ ಚಲವಾದಿ ಮತ್ತು ಹೊಲೆಯ ಅಂತ ಹೇಳಿದಾಗಲೂ ಕೂಡ ಅವರೊಂದು ಸ್ಪಷ್ಟನೆ ನೀಡಿದ್ದಾರೆ, ಹೊಲೆಯ ಅಂತ ಬರೆಸಿ ಒಗ್ಗಟ್ಟನ್ನ ಪ್ರದರ್ಶನ ಮಾಡಬೇಕು.
ಬೇಕು.
ಈ ವಿಚಾರ.
ಜಾತಿ ಆದಿ ಕರ್ನಾಟಕ, ಉಪಜಾತಿ ವಲಯ ನಂಬರ್.
ಅದರಲ್ಲಿ ಬಲಗೈ ಸಮುದಾಯದಲ್ಲಿ ಸುಮಾರು ಇಪ್ಪತ್ತ ಒಂದು ಉಪಜಾತಿಗಳಿದ್ದಾವೆ. ಅದರಲ್ಲಿ ಛಲವಾದಿ ಇರ್ಬೋದು, ಪರ್ಯಾಯ ಇರ್ಬೋದು, ಸಮಗಾರ ಇರ್ಬೋದು, ಬೇರೆ ಬೇರೆ ಯಾವುದ್ಯಾವುದೋ ಇರ್ಬೋದು. ಅವೆಲ್ಲವೂ ಸಹ ವಲಯ ಅಂತಕ್ಕಂಥ ಏನು ನಲವತ್ತ್ನಾಲ್ಕು ಬಾರ್ ಮೂರು ಏನು ವಲಯ ಅಂತಿದೆ, ಆ ವಲಯ ಅಂತಕ್ಕಂಥದ್ದನ್ನೇ ನಮೂದು ಮಾಡಬೇಕು ಅಂತೇಳಿ ಈಗಾಗಲೇ.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಆಶೀರ್ವಾದದೊಂದಿಗೆ ಏನು ಇವತ್ತಿನ ದಿನ ಪತ್ರಿಕಾಗೋಷ್ಠಿಗೆ ನಾವೆಲ್ಲ ಬಂದಿದ್ದೀವಿ. ಸದಾಶಿವ ಆಯೋಗ ವರದಿ ಒಳ ಮೀಸಲಾತಿಯ ವಿಚಾರವಾಗಿ ಇವತ್ತೊಂದು ಒಂದು ನಿಮಿಷ ಮಾತಾಡಬೇಕಂತ ಉದ್ದೇಶದಿಂದ ಇದ್ದೀವಿ. ಹಾಗಾಗಿ ಏನು ಐದನೇ ತಾರೀಕಿಂದ ಹದಿನೇಳನೇ ತಾರೀಕುವರೆಗೂ ಒಳ ಮೀಸಲಾತಿಯ ಸರ್ಕಾರದ ಅಧಿಕಾರಿ ವರ್ಗದವರು ಮನೆ ಮನೆ ಬಾಗಿಲಿಗೂ ಬಂದು ಏನು ತಮ್ಮ ಎಸ್ ಸಿ ಅಂದರೆ ಆದಿ ಕರ್ನಾಟಕ, ಟಿ ಸಿ ಕಾಲಮಲ್ಲಿ ಆದಿ ಕರ್ನಾಟಕ ಅಂದರೆ ಆದಿ ಕರ್ನಾಟಕ ಅಂದರೆ ಆದಿವಾಸಿಗಳು ಆಗ್ಲಿಂದಲೂ ಸಹ ನಾವು ಆದಿವಾಸಿಗಳು ಉಳ್ಕೊಳ್ಳೋದ್ರಿಂದ ಟಿ ಸಿ ಕಾಲಮಲ್ಲಿ ಆದಿ ಕರ್ನಾಟಕ ಅನ್ನೋವಂಥದ್ದು ಬಂದಿದೆ. ಹಾಗಾಗಿ ಈಗ ನಮ್ಮಲ್ಲಿ ನಾವು ದಲಿತರು ಎಸ್ ಸಿ ಅನ್ನುವಂಥ ವಿಚಾರ ಬಂದಾಗ ಅದರಲ್ಲಿ ನೂರೊಂದು ಉಪಜಾತಿಗಳಿದೆ. ಅದರಲ್ಲಿ ನಾವು ರೈಟು ಲೆಫ್ಟು ಅನ್ನೋವಂಥ ವಿಚಾರ ಬಂದಾಗ ಈಗ ಒಳ ಮೀಸಲಾತಿಯಲ್ಲಿ ಅವ್ರದ್ದೇ ಆದ ಒಂದು ಅವ್ರ ಸಮುದಾಯಕ್ಕೆ ಅನುಕೂಲ ಆಗಲಿ ಅಂತೇಳಿ ಅವ್ರು ಪರ್ಟಿಕ್ಯುಲರ್ಲಿ ಯಾವ ಜಾತಿಗೆ ಸಂಬಂಧಪಟ್ಟಂಗೆ ಅನ್ನೋಂಥ ವಿಚಾರವನ್ನು ಮನೆ ಬಾಗಿಲಿಗೆ ಬಂದು ಕೇಳೋವಂಥ ಅವಕಾಶ ಈಗ ಎಲ್ರಿಗೂ ಬಂದಿದೆ. ನಮಗೂ ಸಹ ಹೆಮ್ಮೆಯ ವಿಚಾರ. ಯಾವತ್ತೂ ಸಹ ನಾವು ಎಲ್ಲರೂ ಒಂದೇ, ನಮ್ಮ ನಾವೆಲ್ಲ ದಲಿತರು ಅನ್ನೋ ವಿಚಾರದಲ್ಲೇ ಇದ್ವಿ. ಈಗ ಸರ್ಕಾರ ಮತ್ತು ಕೋರ್ಟ್ ಆದೇಶದ ಮೇರೆಗೆ ಇವತ್ತಿನ ದಿನ ನನ್ನ ಜಾತಿಯನ್ನು ಬಹಿರಂಗವಾಗಿ ಹೇಳ್ಕೊಳ್ಳುವಂಥ ಅವಕಾಶ ನನಗೆ ಸಿಕ್ಕಿದೆ. ಹಾಗಾಗಿ ಮನೆ ಬಾಗಿಲಿಗೆ ಬಂದಂಥ ಸರ್ಕಾರದ ಮತ್ತು ಅಧಿಕಾರಿ ವರ್ಗದವರಿಗೆ ನಾನು ನಮ್ಮ ಜಾತಿಯನ್ನು, ನನ್ನ ನಾನು ಹುಲ್ಲಳ್ಳಿ ಶ್ರೀನಿವಾಸ್, ನಾನು ಆದಿ ಕರ್ನಾಟಕ ಸಂಬಂಧಪಟ್ಟಂಗೆ ನನ್ನ ಉಪಜಾತಿ ವಲಯ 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 ಜಾತಿಗೆ ಸಂಬಂಧಪಟ್ಟಿದ್ದೀನಿ ಅಂತೇಳಿ ಈ ತಾಲೂಕಿನ ಜನತೆಗೆ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ತಾವು ಸಹ ದಯವಿಟ್ಟು ತಮ್ಮಲ್ಲಿ ಹೃತ್ಪೂರ್ವಕವಾದ ವಿನಂತಿಯನ್ನು ಮಾಡ್ಕೊಳ್ತೀನಿ. ದಯವಿಟ್ಟು ಅಧಿಕಾರಿ ವರ್ಗದವರು ಮನೆ ಬಾಗಿಲಿಗೆ ಬಂದಾಗ ತಾವು ತಮ್ಮ ಜಾತಿ ಮತ್ತು ವಲಯ ಮತ್ತು ಯಾವುದೇ ಸಮುದಾಯ ಆಗಲಿ, ಮಾದಿಗ ಸಮುದಾಯ ಆದ್ರೂ ಪರವಾಗಿಲ್ಲ, ಅವ್ರದ್ದೇ ಆದ ಸಮುದಾಯಗಳನ್ನ ಅವ್ರನ್ನ ಹೇಳೋವಂಥದ್ದಕ್ಕೊಂದು ಅವಕಾಶ ಇರ್ತೈತೆ. ದಯವಿಟ್ಟು ಎಲ್ಲ ಮಾದಿಗ ಸಮುದಾಯ ಇರಲಿ, ಛಲವಾದಿ ಸಮುದಾಯ ಇರಲಿ, ನಮ್ಮ ಎಸ್ ಸಿ ತಮಿಳು ಮಾತಾಡೋವಂಥವ್ರು ಇರಲಿ, ಅವರವರಾದಂಥ ಸಮುದಾಯವನ್ನು ಏನು ಅವರು ಬಂದ ಮನೆ ಬಾಗಿಲಿಗೆ ಬಂದಂಥ ನಂತರದಲ್ಲಿ ಅದನ್ನು ಬರೆಸಿ ಮುಂದಿನ ಪೀಳಿಗೆಗೆ ನಮ್ಮ ಮಕ್ಕಳು ಮೊಮ್ಮಕ್ಕಳ ಕಾಲಕ್ಕೆ ಸರ್ಕಾರಗಳಿಂದ ಅನುಕೂಲತೆಗಳನ್ನು ರಾಜಕೀಯವಾಗಿ ಶಾರೆ ಶಿಕ್ಷ ಶೈಕ್ಷಣಿಕವಾಗಿ ಅನುಕೂಲ ಪಡ್ಕೊಳ್ಳಿಕ್ಕೆ ಒಳ್ಳೆಯದಾಗ್ತೈತೆ, ಅವಕಾಶ ಕಲ್ಪಿಸ್ಕೊಡ್ಬೇಕಂತೇಳಿ ಎಲ್ಲರಲ್ಲೂ ಮತ್ತೊಮ್ಮೆ ವಿನಂತಿಯನ್ನು ಮಾಡ್ಕೊಳ್ತೇನೆ. ದಯವಿಟ್ಟು ನಾನು ಹುಲ್ಲಳ್ಳಿ ಶ್ರೀನಿವಾಸ್, ನಾನು ವಲಯ, ತಾವು ಹಾಗೆ ಏನು ಯಾರಿಗೂ ಸಂಕೋಚ ಮನೋಭಾವ ಇಟ್ಕೊಳ್ಳದೆ ಮನೆ ಬಾಗಿಲಿಗೆ ಬಂದಂಥ ಅಧಿಕಾರಿ ವರ್ಗದವರಿಗೆ ತಮ್ಮ ಜಾತಿಯನ್ನು ಹೇಳ್ಬೇಕಂತೇಳಿ ತಮ್ಮ ಮಾಧ್ಯಮದ ಮುಖಾಂತರ ಹೃತ್ಪೂರ್ವಕವಾದ ವಿನಂತಿಯನ್ನು ಮಾಡ್ಕೊಳ್ತೇನೆ.
ನಮೋ ಬುದ್ಧಾಯ. ಈಗ ನಮ್ಮ ರಾಜ್ಯಾದ್ಯಂತ ಒಳ ಮೀಸಲಾತಿ ಜನಗಣತಿ ಶುರುವಾಗಿದೆ. ಇದರಲ್ಲಿ ಎಲ್ಲರಿಗೂ ಕ್ಲಾರಿಫೈ ಆಗಿದೆ ಅವ್ರದ್ದೇ ಆದಂಥ ಜಾತಿ ಯಾವುದು ಅಂತ. ಉದಾಹರಣೆಗೆ ನಮ್ಮ ನಮ್ಮದೇ ಆದಂಥ ಮಾದಿಗ ಬಂಧುಗಳಿಗೆ ಎಲ್ಲರೂ ಮಾದಿಗರೇ ಅಂತ ಸೂಚಿಸಬೇಕಂತಾಗಿದೆ. ನಮ್ಮ ಮತ್ತೊಂದು ಉಪಜಾತಿವರೆಗೂ ಕೂಡ ಅವರವ್ರದ್ದು ಒಂದು ಕ್ಲಾರಿಟಿ ಬಂದಿದೆ. ಆದರೆ ನಮ್ಮ ವಲಯ ವಲಯ ಬಂಧುಗಳು ಏನಿದ್ದಾರೆ ಇವರಲ್ಲಿ ಕೆಲವೊಂದು ಗೊಂದಲಗಳು ಉಂಟಾಗಿದೆ. ಹಾಗಾಗಿ ಈ ಗೊಂದಲಗಳನ್ನು ಹೋಗಲಾಡಿಸ್ಬೇಕು ಅಥವಾ ಕ್ಲಾರಿಫೈ ಕೊಡಬೇಕು ನಮ್ಮ ಜನತೆಗಂತಾನೆ ಇವತ್ತಿನ ಪ್ರೆಸ್ ಮೀಟನ್ನು ಹಮ್ಮಿಕೊಂಡಿದ್ದೀವಿ. ಈ ಪ್ರೆಸ್ ಮೀಟಲ್ಲಿ ಹಲವಾರು ಫೀಲ್ಡ್ನ ಎಕ್ಸ್ಪರ್ಟ್ಗಳು ಕೂಡ ಇದರಲ್ಲಿ ಭಾಗಿಯಾಗಿದ್ದಾರೆ. ಒಂದು ಪೊಲಿಟಿಕಲ್ ಎಕ್ಸ್ಪರ್ಟ್ಗಳಿದೆ, ಪೊಲಿಟಿಕಲ್ ರೆಪ್ರೆಸೆಂಟೇಟಿವ್ಸ್ ಇದ್ದಾರೆ, ಅಕಾಡೆಮಿಷಿಯನ್ಸ್ ಇದ್ದಾರೆ, ಅಡ್ವೊಕೇಟ್ಸ್ ಇದ್ದಾರೆ, ಸೋಷಿಯಲ್ ವರ್ಕರ್ಸ್ ಇದ್ದಾರೆ, ಹಲವಾರು ಕ್ಷೇತ್ರಗಳಿಂದ ಭಾಗವಹಿಸಿದ್ದಾರೆ. ಇವತ್ತು ನಮ್ಮ ಜನತೆಗೆ ಒಂದು ಕ್ಲಾರಿಟಿ ಕೊಡಬೇಕಂತೇಳಿ.
ಹಾಗೆ ಇವತ್ತು ನಾನೇನು ಹೇಳಕ್ಕೆ ಇಷ್ಟಪಡ್ತಿದ್ದೀನಿ ಅಂತಂದರೆ, ಏನು ನಮ್ಮ ವಲಯ ಸಮುದಾಯ ಅಂತಿದೆಯಲ್ಲ, ದಯವಿಟ್ಟು ಎಲ್ಲರೂ ಆದಿ ಕರ್ನಾಟಕ ವಲಯ ಅಂತಲೇ ನಮೂದಿಸಿ. ಇದರಲ್ಲಿ ಯಾವುದೇ ಗೊಂದಲ ಬೇಡ. ನಮ್ಮ ನಮ್ಮ ಉಪಜಾತಿ ಯಾವುದೇ ಇರಲಿ ಅದನ್ನು ನಮ್ಮ ನಮ್ಮಲ್ಲೇ ಇಟ್ಕೊಳ್ಳೋಣ. ಯಾಕೆ ಅಂತಂದರೆ ವಲಯ ಅಂತಂದರೆ ಕರ್ನಾಟಕದಲ್ಲಿ ಏನೇ ಉಪಜಾತಿ ಇರಲಿ ಅದನ್ನು ವಲಯ ಅಂತಲೇ ತಗೊಳ್ಳೋದು. ಉದಾಹರಣೆ ನೋಡಿ, ಈಗ ಪರ್ಯ ಅಂತಾರೆ, ಅದು ತೆಲ್ ತಮಿಳ್ನಾಡಲ್ಲಿ ಪರ್ಯ ಅಂತಾರೆ. ಮಾಲಾ ಅಂತ ಬರ್ಸ್ರಿ ಅಂತಾರೆ, ಅದು ಆಂಧ್ರನಲ್ಲಿ ಆಂಧ್ರ ಬ ತೆಲುಗುನಲ್ಲಿ ಮಾಲಾ ಅಂತಾರೆ. ಅದೇ ಮಹಾರಾಷ್ಟ್ರದಲ್ಲಿ ಮಹರ್ ಅಂತಾರೆ. ಬಟ್ ನಾವು ಕರ್ನಾಟಕದಲ್ಲಿರೋದ್ರಿಂದ ಆದಿ ಕರ್ನಾಟಕ ಅಂತ ನಮಗೆ ಕರ್ನಾಟಕ ಗುರುತಿಸಿರೋದ್ರಿಂದ, ಆದಿ ಕರ್ನಾಟಕ ಅಂದರೆ ನಮಗೆಲ್ಲ ಗೊತ್ತಿರೋದಂಗೆ ಮೂಲದವರು, ಕರ್ನಾಟಕದ ಮೂಲದವರು ಅಂತ ನಮಗೆ ಕರ್ನಾಟಕ ಸರ್ಕಾರ ಟೈಟಲ್ ಕೊಟ್ಟಿದೆ. ಸೊ ಅದನ್ನು ಉಳಿಸ್ಕೊಳ್ತಾ ಕರ್ನಾಟಕದಲ್ಲಿರೋದ್ರಿಂದ ನಾವು ಎಲ್ಲರೂ ಕನ್ನಡದಲ್ಲಿ ವಲಯ ಅಂತಾನೆ ಕರೀತಾರೆ ನಮ್ಮನ್ನು. ಹಾಗಾಗಿ ವಲಯರಂತಾನೆ ಕೊಡಬೇಕಂತೇಳಿ ತಮ್ಮಲ್ಲೆಲ್ಲರನ್ನೂ ನಾನು ಕಳಕಳಿಯಾಗಿ ವಿನಂತಿಸ್ಕೊಳ್ತೀನಿ. ದಯವಿಟ್ಟು ಏನೇ ಗೊಂದಲಗಳಿದ್ರು ಇವತ್ತಿಗೆ ನೀವೆಲ್ಲರೂ ಸೇರಿ ಒಂದನ್ನೇ ಬರ್ಸ್ಬೇಕಂತ ಕೇಳ್ಕೊಳ್ತಾ ನಾನು ನಿಮ್ಮಲ್ಲೆಲ್ಲ ಕೋರ್ಕೊಳ್ತಾ ಇದ್ದೀನಿ. ಜೈ ಭೀಮ್.
ಐದನೇ ತಾರೀಕು ಶುರುವಾಗಿ ನಡೀತಾ ಇದೆ, ಹದಿನೇಳರವರೆಗೂ ಇದೆ. ಅದಾದ ಮೇಲೆ ಕೆಲವರು ಸಿಟಿಗಳಲ್ಲಿರ್ತಕ್ಕಂಥವ್ರು, ಕೆಲವರು ಬಾಡಿಗೆ ಮನೆಗಳಲ್ಲಿರ್ತಕ್ಕಂಥವ್ರು ತಮ್ಮ ಜಾತಿಯನ್ನು ನಾವು ಒಲೆಯರು ಅಂತ ಹೇಳ್ಕೊಳ್ಳೋದಕ್ಕೆ ಮುಜುಗರ ಪಡ್ತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ತಾಲೂಕು ಮಟ್ಟದಲ್ಲಿ ಅಥವಾ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಕೂಡ ತಮ್ಮ ಜಾತಿಯನ್ನು ನಮೂದು ಮಾಡ್ತಕ್ಕಂಥ ಅವಕಾಶಗಳಿದೆ. ಅದು ಬಿಟ್ಟು ಮತ್ತೆ ಇನ್ನೊಂದು ಕೂಡ ಇನ್ನೊಂದು ಅವಕಾಶ ಇದೆ, ಮೊಬೈಲ್ ಆ್ಯಪು ಕೂಡ ಇದೆ. ಇದ್ರ ಮುಖಾಂತರ ಈ ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ ಎಲ್ಲ ಇಪ್ಪತ್ತೊಂಬತ್ತು ಜಾತಿಗಳು ನಮೂದು ಮಾಡಬೇಕು ಅಂತ ಒಂದು. ಎರಡನೇದೇನಪ್ಪ ಅಂದರೆ, ಭಾಳಷ್ಟು ಕಡೆ ಇದು ಅತಿ ವೇಗವಾಗಿ ನನಗೆ ಗೊತ್ತಾದ ಪ್ರಕಾರವಾಗಿ ಹಂಡ್ರೆಡ್ ಪರ್ಸೆಂಟ್ ನಡೀತಾ ಇಲ್ಲ. ಯಾಕಂತ ಹೇಳಿದ್ರೆ ಕಳೆದ ಇವತ್ತು ಒಂಬತ್ತಾಗಿದೆ, ನಾಲ್ಕು ದಿನದಲ್ಲಿ ನಾನು ಕಂಡಂಥ ಒಂದು ಸತ್ಯತೆ ಏನಂತ ಹೇಳಿದ್ರೆ, ಕೆಲವು ಕಡೆ ಮೇಷ್ಟ್ರುಗಳು ಹೋಗ್ತಾರೆ, ಹೋದ ತಕ್ಷಣ ಅವ್ರು ಪ ರೇಷನ್ ಕಾರ್ಡ್ ಕೇಳ್ತಾರೆ. ರೇಷನ್ ಕಾರ್ಡಲ್ಲಿ ಎಷ್ಟು ಜನ ಇದೆ ಅಷ್ಟೇ ಮಾತ್ರ ಎಂಟ್ರಿ ಮಾಡ್ತಾರೆ, ಇನ್ನು ಉಳ್ಕೆಯವ್ರು ಎಲ್ಲಿ ಹೋಗಬೇಕು? ಇವತ್ತು ಸರ್ಕಾರ ಎರಡು ಮೂರು ವರ್ಷಗಳಿಂದ ರೇಷನ್ ಕಾರ್ಡಲ್ಲಿ ಹೆಸರು ಸೇರಿಸಿಲ್ಲ, ರೇಷನ್ ಕಾರ್ಡ್ ಕೊಟ್ಟಿಲ್ಲ, ಹಂಗೆ ಇದು ಸಮರ್ಪಕವಾಗಿ ಆಗ್ತಾಯಿಲ್ಲ. ಇದಕ್ಕೆ ನಾವು ಏನು ಮಾಡಬೇಕು ಅಂತ ಸುಮಾರು ಲಕ್ಷ ಜನ ಮತ್ತೆ ಇದರಿಂದ ಹಿಂದೆ ಆಗ್ತದೆ. ಭಾಳ ಜನಕ್ಕೆ ರೇಷನ್ ಕಾರ್ಡ್ ಇಲ್ಲ, ಇವ್ರು ಕೇಳ್ತಾ ಇರೋದೇ ರೇಷನ್ ಕಾರ್ಡ್. ಹಂಗಾಗಿ ಇದಕ್ಕೂ ಕೂಡ ಮುಂದಿನ ದಿನಗಳಲ್ಲಿ ಸರ್ಕಾರ ಇದ್ರ ಬಗ್ಗೆ ನಾವು ಕೂಡ ಒಂದು ಪತ್ರ ಬರಿಬೇಕು ಮೊನ್ನೆ ಇವ್ರು ನಾಗಮೋಹನ್ ಸರ್ಗೆ ಅಂತ ತೀರ್ಮಾನ ಮಾಡಿ. ಯಾಕಂತ ಹೇಳಿದ್ರೆ ಇವತ್ತು ಕೇ ಕೇಳ್ತಾ ಇರೋದೇ ಒಂದು ಆಧಾರ್ ಕಾರ್ಡು, ಒಂದು ರೇಷನ್ ಕಾರ್ಡ್, ಎರಡೇ ಕೇಳ್ತಾ ಇರೋದು. ಭಾಳ ಜನ ಇವತ್ತು ಪರಿಚಯ ಈಗ ಒಂದು ಅಲೆಮಾರಿ ಸಮುದಾಯ ಇರ್ತಾರೆ, ಅವ್ರಿಗೆ ರೇಷನ್ ಕಾರ್ಡೇ ಇಲ್ಲ, ಅವರು ಏನಂತ ಕೊಡಬೇಕಾಗ್ತದೆ. ಹಂಗಾಗಿ ಇದು ಕೂಡ ಎಲ್ಲೋ ಒಂದು ಕಡೆ ಈ ಸಮುದಾಯಕ್ಕೆ. ಆಮೇಲೆ ನಾನು ಭಾಳ ನಮ್ರತೆಯಿಂದ ಕೈ ಮುಗಿದು ಕೇಳ್ಕೊತೀನಿ, ಈ ಜಾತಿ ಗಣತಿಯನ್ನು ಹಸಿವಿನಿಂದ, ಹಸಿವು ನಾವು ಹಸಿವಾದಾಗ ಊಟ ಹೆಂಗೆ ಮಾಡಬೇಕು ಅಂತ ಬಯಸ್ತೀವಿ, ಆ ರೀತಿಯಾಗಿ ಜಾತಿಯನ್ನು ನಮೂದು ಮಾಡೋದಕ್ಕೆ ಎಲ್ಲರೂ ಕೂಡ ಆಸಕ್ತರಾಗಬೇಕು. ಇದೊಂದು ಒಳ್ಳೆಯ ಅವಕಾಶ. ಈ ಅವಕಾಶ ಸ ಸದುಪಯೋಗ ಪಡಿಸ್ಕೋಬೇಕು ಅಂತ. ಈಗ ನಾವೊಂದು ತಿಂಗಳಲ್ಲಿ ಭಾಳ ಜನ ರೇಷನ್ ಕೊಡುವಾಗ ಎಲ್ಲ ಕ್ಯೂ ನಿಂತಿರ್ತೀವಿ. ಯಾಕಪ್ಪ ಅಂದರೆ ಮೂರು ದಿನದಲ್ಲಿ ಖಾಲಿ ಆಗಿಬಿಡ್ತದೆ, ನಾಲ್ಕು ದಿನದಲ್ಲಿ ಖಾಲಿ ಆಗಿಬಿಡ್ತದೆ ಅಂತ. ಇವತ್ತು ನಮ್ಮ ಹದಿನೈದನೇ ತಾರೀಕು ಹದಿನೇಳನೇ ತಾರೀಕು ನಮ್ಮ ಜಾತಿಯನ್ನು ನಾವು ಹೇಳ್ಕೊಳೋದು ಖಾಲಿ ಆಗ್ತದೆ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ಪ್ರತಿಯೊಬ್ಬರು ಕೂಡ ಯಾವುದೇ ಮುಜುಗರ ಇಲ್ದಿರ ಇದನ್ನು ಸೇರಿಸಿದಾಗ ನಮ್ಮ ಮಕ್ಕಳು ಮೊಮ್ಮಕ್ಕಳಿಗೆ ಅನುಕೂಲ ಆಗ್ತದೆ. ಅದು ಬಿಟ್ಟು ಏನಾದರೂ ಏನಾದರೂ ಅಸಡ್ಡೆ ತೋರಿದ್ರೆ ನಿಮ್ಗೆ ಇವತ್ತು ನನಗೆ ಇನ್ನೊಂದು ಏನಪ್ಪ ಅಂತೇಳಿ, ನಮ್ಮ ಬೆಂಗಳೂರು ಸುತ್ತಮುತ್ತಲಲ್ಲಿ ನಮ್ಮ ಪರಿಶಿಷ್ಟ ಜಾತಿಯವರು ಸ್ವಲ್ಪ ಆರ್ಥಿಕವಾಗಿ ಸಾಮಾಜಿಕವಾಗಿ ಚೆನ್ನಾಗಿರ್ಬೋದು. ಆದರೆ ನೀವೇನೋ ಚೆನ್ನಾಗಿದ್ದೀರಾ, ನಿಮ್ಮ ಮಕ್ಕಳು ಮೊಮ್ಮಕ್ಕಳಿಗೆ ನಿಮ್ದೇನೋ ಸಮಸ್ಯೆ ಆದಾಗ ಅವ್ರ ಮಕ್ಕಳು ನಾಳೆ ಕಷ್ಟ ಅನುಭವಿಸೋದು ಬೇಡ. ಹಾಗಾಗಿ ನೀವೆಲ್ಲರೂ ಕೂಡ ಭಾಳ ಸ್ಪೆಸಿಫಿಕ್ಕಾಗಿ ಭಾಳ ಬೇಗನೆ ತುರ್ತಾಗಿ ಹಸಿವಿನಾಗಿ, ಈಗ ಹಸಿವು ಹೆಂಗಿರ್ತದೋ ಅದೇ ಥರ ಜಾತಿಯನ್ನು ನಮೂದು ಮಾಡಲಿಕ್ಕೆ ಪ್ರತಿಯೊಬ್ಬರು ಕೂಡ ಆಸಕ್ತರಾಗಬೇಕು ಅಂತಕ್ಕಂಥದ್ದು. ಮತ್ತು ಈ ಒಂದು ಸಣ್ಣ ಪುಟ್ಟ ಲೋಪದೋಷಗಳಿದಾವಲ್ಲ, ರೇಷನ್ ಕಾರ್ಡು, ಆಧಾರ್ ಕಾರ್ಡು, ಅದನ್ನು ಹೊರತುಪಡಿಸಿ ಕೂಡ ಶಿಕ್ಷಕರಲ್ಲಿ ಮನವಿ ಮಾಡ್ಕೊಳ್ತೀನಿ. ಅದನ್ನು ಹೊರತುಪಡಿಸಿ ಯಾರಾದರೂ ಅದನ್ನು ಸೇರಿಸಿದ್ರೆ ದಯಮಾಡಿ ಅವರ ಹೆಸರನ್ನು ನಮೂದು ಮಾಡಬೇಕು ಅಂತೇಳಿ ನಾನು ಮನವಿಯನ್ನು ಮಾಡ್ಕೊಳ್ತಾ, ಸಹೋದರಿ ಇವತ್ತು ಏನು ಈ ಪತ್ರಿಕಾಗೋಷ್ಠಿಯಲ್ಲಿ ಪಕ್ಷಾತೀತವಾಗಿ ಅಥವಾ ಎಲ್ಲ ಸಂಘಟನೆಯವರನ್ನು ಕರೆದು ಮಾಡಿ ವಿಚಾರವನ್ನು ಹೇಳಬೇಕು ಅಂತ ನನಗೆ ಏನು
ಸರ್, ಕೆಲವೊಂದು ಕೆಲವೊಂದು ಏನಂತಂದ್ರೆ, ಈಗ ಈ ಒಳ ಮೀಸಲಾತಿ ವಿಚಾರದಲ್ಲಿ ತಮಿಳವರೇ ಕೂಡ ಒಂದು ಪಾಂಪ್ಲೆಂಟ್ ಹಂಚಿ ಇದು ಒಂದು ಗೊಂದಲವನ್ನು ಸೃಷ್ಟಿ ಮಾಡ್ತಿದ್ದಾರೆ ಅಂತ ಆರೋಪ ಕೇಳಿ ಬರ್ತದೆ.
ಅಲ್ಲ, ಅದನ್ನೇ ಈಗ ನಾವೇನಾಗಿದೆ ಅಂದರೆ ನಮಗೆ ಒಟ್ಟಾರೆಯಾಗಿ ನಾನು ಬೇರೊಬ್ಬರ ಬಗ್ಗೆ ದೃಷ್ಟಿ ಮಾಡ ನಮ್ದೇನಂತ ಹೇಳಿದ್ರೆ, ನಾನು ಇಷ್ಟೊತ್ತೇನು ಹೇಳಿದೆ ಅಂದರೆ ನೂರಾರು ವರ್ಷಗಳಿಂದ ನಾವು ಆಡು ಭಾಷೆಗೆ ಇದ್ಕೊಂಡಿವಿ. ತಮಿಳು ಮಾತಾಡೋರು, ತೆಲುಗು ಮಾತಾಡೋ, ಕನ್ನಡ ಮಾತಾಡೋ, ಈ ಥರ ಎಲ್ಲ ಇದ್ವಿ. ನಮಗೆ ಅಥೆಂಟಿಕ್ ಆಗಿ ಸರ್ಕಾರ ಕೊಟ್ಟಿದ್ದು ಏನಂತ ಹೇಳಿದ್ರೆ ಆದಿ ಕರ್ನಾಟಕದಲ್ಲಿ ಪರಿಶಿಷ್ಟ ಜಾತಿ ಅಂತ. ಆದಿ ಕರ್ನಾಟಕದಲ್ಲಿ ಪರಿಶಿಷ್ಟ ಜಾತಿ. ಆ ಪರಿಶಿಷ್ಟ ಜಾತಿಯಲ್ಲಿ ನಾವು ಯಾರು ಅಂತ ಕ್ಯಾಸ್ಟ್ ಸರ್ಟಿಫಿಕೇಟಲ್ಲಿ ಇಲ್ಲ. ಆದರೆ ಇವತ್ತು ಎಂಥದ್ದು ಪರಿರ್ಗೂ ಪರಿಯ ಅಂತಲೂ ಇದೆ, ಅದರಲ್ಲಿ ಪರಿಯನೂ ಅಂತಿದೆ, ಪರಿರು ಅಂತನೂ ಇದೆ, ಆಮೇಲೆ ದಾಸವಲಿಯರು ಅಂತನೂ ಇದೆ, ವಲಯ ಅಂತಿದೆ. ಆದರೆ ನಾನು ನನ್ನ ಬಂಧುಗಳಲ್ಲಿ ಕೈ ಮುಗಿದು ಕೇಳ್ಕೊಳ್ಳೋದಂದರೆ, ಇವತ್ತು ಇದೇ ರೀತಿಯಾಗಿ ನಮ್ಮ ಸಹೋದರ ಮಾದಿಗ ಸಮುದಾಯದಲ್ಲಿ ಇಪ್ಪತ್ತ ಒಂಬತ್ತು ಸಮುದಾಯಗಳು ಒಳಪಂಗಡಗಳಿದ್ದರೂ ಕೂಡ ಅವರು ಒಂದೇ ಅಂತ ಬರೆಸಿದ್ದಾರೆ. ಕಾರಣ ಏನಂದರೆ ಆ ಮಕ್ಕಳಿಗೆ ಮುಂದಿನ ಭವಿಷ್ಯದಲ್ಲಿ ಒಳ್ಳೆಯದಾಗಲಿ ಅಂತ. ನಾನು ಕೂಡ ನೀವು ಚೋಚೋ ರೀತಿಯಾಗಿ ಹಂಚಿಕೆ ಆಗೋದು ಬೇಡ, ಮತ್ತು ಕುಂಟೆಗಳ ರೀತಿಯಲ್ಲಿ ನಾವು ಹಂಚಿಕೆ ಆಗೋದು ಬೇಡ, ಸಾಗರ ಸಮುದ್ರ ರೀತಿಯಲ್ಲಿ ನಾವೆಲ್ಲ ಒಗ್ಗಟ್ಟಾದಾಗ ಒಂದು ಸಾಗರ ಸಮುದ್ರದ ರೀತಿಯಲ್ಲಿ ಇರ್ತೀವಿ. ಮತ್ತೆ ತಿರ್ಗಾ ಯಾರಾದರೂ ಅದನ್ನು ಕುಂಟೆ ರೀತಿಯಲ್ಲಿ ನೀವು ಬಯಸ್ತೀರಿ ಅಂದರೆ ನಾವು ಏನು ಮಾಡೋಕ್ಕಾಗಲ್ಲ. ಯಾಕಂದರೆ ಸಾಗರ ಮಾಡಬೇಕು ಅಂತೇಳಿ ನನ್ನ ಬಯಕೆ. ಯಾಕಂತೇಳಿ ನಾವು ಅನುಭವಿಸಿರ್ತಕ್ಕಂಥದ್ದು ನಮ್ಮ ಮಕ್ಕಳಿಗೆ, ಅವರಿಗೆ ನಾಳೆ ದಿನ ಸರ್ಕಾರದ ಮೀಸಲು ಇರ್ಬೋದು, ಒಳದಲ್ಲಿ ಇರ್ತಕ್ಕಂಥದ್ದನ್ನ ಅವಕಾಶ ಸಿಗಬೇಕು ಅಂತಕ್ಕಂಥದ್ದನ್ನೇ ದಯಮಾಡಿ ಇನ್ನೊಂದು ಸಾರಿ ಪುನರಾರ್ಥ ಮಾಡಿ. ಇವಾಗ ಅದನ್ನೇನು ಮಾಡ್ತಾಯಿದೆ ಅವರು ಕೂಡ ಒಂದು ಕೂತ್ಕೊಂಡು ಚರ್ಚೆ ಮಾಡಿ ದಯಮಾಡಿ ಅವರು ಕೂಡ ಒಂದನ್ನೇ ಬರ್ಸ್ಬೇಕು ಅಂತಕ್ಕಂಥದ್ದು ನನ್ನ ಒಕ್ಕರಲ್ಲ ಮನವಿ ಅಷ್ಟೇ. ನಾವು ಮನವಿ ಮಾಡ್ಕೊಳ್ತೀವಿ, ಬಿಟ್ಟಿದ್ದು ಅವ್ರಿಗೆ ಬಿಟ್ಟಿದ್ದು.
ಸರ್, ಈಗ ಮೀಸಲಾತಿಯಿಂದ ಗೆದ್ದಂತ ಕೆಲವು ಜನಪ್ರತಿನಿಧಿಗಳು.
ಹ್ಞೂ
ಇದುವರೆಗೂ ಇದ್ರ ಬಗ್ಗೆ ಚಕಾರ ಎತ್ತಾ ಇಲ್ಲ ಸರ್.
ಅದನ್ನು ಭಾಳ ಜನ ಅರ್ಥ ಮಾಡ್ಕೋಬೇಕು, ಸಾಮಾನ್ಯ ಜನ ಅರ್ಥ ಮಾಡ್ಕೋಬೇಕು. ನಾವೊಬ್ಬ ಜನಪ್ರತಿನಿಧಿನ ಏನಕ್ಕಪ್ಪ ಗೆಲ್ಲಿಸ್ತೀವಿ ಅಂದರೆ, ನಮ್ಮ ಪ್ರತಿನಿಧಿಯಾಗಿ ನಮ್ಮಗಳ ಕಷ್ಟ ಸುಖದಲ್ಲಿ ನೀನು ಭಾಗಿಯಾಗುವಂಥ ಒಬ್ಬ ಪ್ರತಿನಿಧಿಯಾಗಿ ಆಯ್ಕೆ ಮಾಡೋದು. ಇವತ್ತು ಆನೇಕಲ್ ತಾಲೂಕಲ್ಲಿ ನಾಲ್ಕು ಲಕ್ಷ ವೋಟರ್ಸ್ ಇರ್ತೀವಿ. ನಾಲ್ಕು ಲಕ್ಷ ಜನ ವಿಧಾನಸೌಧದಲ್ಲಿ ಹೋಗ್ಬಿಟ್ಟು ನನಗೆ ಮನೆ ಕೊಡು, ರೋಡ್ ಕೊಡು, ರಸ್ತೆ ಕೊಡು, ರೇಷನ್ ಕಾರ್ಡ್ ಕೊಡು, ವೋಟರ್ I D ಕೊಡು ಅಂತ ಕೇಳೋಕ್ಕಾಗಲ್ಲ. ನಮ್ಮ ಪ್ರತಿನಿಧಿಯಾಗಿ ಯಾರಾದರೂ ಒಬ್ಬ ಎಮ್ ಎಲ್ ಎ ಇರಲಿ ಅಂತೇಳಿ, ಅಥವಾ ಇವತ್ತು ನಲ್ವತ್ತು ಲಕ್ಷ ಇರ್ತಕ್ಕಂಥ ಪಾರ್ಲಿಮೆಂಟ್ ಕ್ಷೇತ್ರದಲ್ಲಿ ನಲ್ವತ್ತು ಲಕ್ಷ ಜನನು ಡೆಲ್ಲಿಗೆ ಹೋಗೋಕ್ಕಾಗಲ್ಲ, ಯಾರಾದರೂ ಒಬ್ಬರು ನಮ್ಮ ಪ್ರತಿನಿಧಿಯಾಗಿ ನೀ ಇರು ಅಂತ. ನಮ್ಮ ಪ್ರತಿನಿಧಿ ಆದವರು ಆ ಓಟನ್ನು ಪಡ್ಕೊಂಡ ಸಮುದಾಯಕ್ಕೆ ನ್ಯಾಯವನ್ನು ಒದಗಿಸ್ತಕ್ಕಂಥದ್ದು ಅವರ ಕೆಲಸ ಆಗಿರ್ತದೆ ಒಂದು. ಎರಡನೇದೇನಪ್ಪ ಅಂತ ಹೇಳಿದ್ರೆ, ಯಾರು ಮೀಸಲು ಕ್ಷೇತ್ರದಲ್ಲಿ ಗೆದ್ದಿರ್ತಾರೆ ಅವರು ಆ ಜಾತಿಯ ಸಂಬಂಧವಾಗಿ ಧ್ವನಿಯನ್ನು ಎತ್ತಬೇಕು, ಅವ್ರಿಗೆ ನ್ಯಾಯವನ್ನು ಕೊಡಿಸ್ಬೇಕು. ಆದರೆ ಅದನ್ನು ಕೆಲವರು ಮಾಡ್ತಾ ಇದ್ದಾರೆ, ಕೆಲವರು ಮಾಡಿಲ್ಲ. ಅದನ್ನು ಈ ಜಾ ಜನಸಾಮಾನ್ಯರು ಅರ್ಥ ಮಾಡ್ಕೋಬೇಕು. ಯಾಕೆ ಅರ್ಥ ಮಾಡ್ಕೋಬೇಕಂದ್ರೆ, ಇವತ್ತು ಅಲ್ವಾ, ಇವತ್ತು ನಮ್ಮ ಜಾತಿ ಯಾವುದು, ನಮ್ಮ ಜಾತಿಗೆ ಏನು ಸೌಲಭ್ಯ ಸಿಗ್ತದೆ ಅಂಥದ್ದನ್ನು ಮಾಧ್ಯಮದ ಮುಖಾಂತರ ಪ್ರಚಾರ ಮಾಡಿ ಆ ಸಮುದಾಯವನ್ನು ಎಂಟ್ರಿ ಮಾಡ್ತಕ್ಕಂಥದ್ದು ಅವರುಗಳ ಕರ್ತವ್ಯ ಆಗಿತ್ತು. ಅವರು ಕರ್ತವ್ಯ ಮಾಡಿಲ್ಲ. ಮುಂದಿನ ದಿನಗಳಲ್ಲಿ ಆ ಜನ ಅದಕ್ಕೆ ಅರ್ಥ ಮಾಡ್ಕೋಬೇಕು. ಯಾರಪ್ಪ ಇವತ್ತು ಇವತ್ತು ಹುಲ್ಲಳ್ಳಿ ಚಿನ್ನಣ್ಣ ಬಂದರೆ ಚಿನ್ನಪ್ಪರು ಮುರ್ಷೋತ್ತಮ ನಾವೆಲ್ಲ ಎರಡೆರಡು ಸಾರಿ ನಮಗೆ ಒಂದೇನೆ, ನಾವು ಕಷ್ಟ ಬಗ್ ಪಟ್ಟಿದ್ದೀವಿ, ಹಿಂದಿನ ಪೀಳಿಗೆಯಲ್ಲಿ ಅದು ಪಡಬಾರ್ದು ಅಂತ. ಅವ್ರು ಬಂದಿಲ್ಲ ಅಂದರೆ ಅದು ನೀವು ಜನಪ್ರತಿನಿಧಿಗಳೇ, ಮಾಧ್ಯಮದವರಿದ್ದೀರಾ, ನೀವು ಹೆಚ್ಚಿನ ರೀತಿಯಲ್ಲಿ ಯಾರು ಇದರ ಫಲವನ್ನು ಪಡೆದಿದ್ದಾರೆ, ಯಾಕೆ ಅವ್ರು ಮಾಡಬೇಕಾಗಿತ್ತು ಅದನ್ನು ನೀವೇ ಕೇಳಬೇಕು. ಯಾಕಂದರೆ ನಾವು ಇವಾಗತ್ತು ಸಣ್ಣ ಪ್ರಮಾಣದಲ್ಲಿ ಪ್ರಯೋಜನ ಪಡ್ಕೊಂಡಿದ್ದೀವಿ, ದೊಡ್ಡ ಪ್ರಮಾಣದಲ್ಲಿ ಜಾಗೃತಿಯನ್ನು ಮೂಡಿಸ್ಬೇಕು ಅಂತ ನಮ್ಮ ಕೈಯಲ್ಲಾದಂಥ ಜಾಗೃತಿಯನ್ನು ಮೂಡಿಸಿದ್ದೀವಿ. ನೀವು ಯಾರನ್ನು ಕೇಳಬೇಕೋ ನಿಮ್ಮ ಮಾಧ್ಯಮದವರೇ ಕೇಳಿದ್ರೆ ಸೂಕ್ತ ಅಂತ ನನ್ನ ಮನವಿ.
ಸದಾಶಿವ ಆಯೋಗ ಮತ್ತು ನಾಗಮೋಹನ್ ದಾಸ್ ಅವರ ವರದಿ ಇವತ್ತು ಸುಪ್ರೀಂ ಕೋರ್ಟ್ ಆದೇಶದ ಮೇರೆ ಮೇರೆಗೆ ಐದನೇ ತಾರೀಕಿಂದ ಹದಿನೇಳನೇ ತಾರೀಕು ಒಳಗಡೆ ನಾವು ಜಾತಿ ಜನಗಣತಿ ಏನು ಆಗಬೇಕು ಅನ್ನೋದು ಇದೆಯಲ್ಲ, ಈ ಒಳ ಮೀಸಲಾತಿಯಲ್ಲಿ ಇವತ್ತು ನೂರ ಎಸ್ ಸಿ ಶೆಡ್ಯೂಲ್ ಕ್ಯಾಸ್ಟ್ ಪರಿಶಿಷ್ಟ ಜಾತಿ ಆದಿ ಕರ್ನಾಟಕ ಅಂತ, ಈಗ ಆದಿ ಕರ್ನಾಟಕ ಎಸ್ ಸಿ ಅಷ್ಟೇ ಮಾತ್ರ ಗೊತ್ತಿತ್ತು. ಇವತ್ತು ವ ಎಲ್ಲರೂ ಇವತ್ತು ಏನು ಛಲವಾದಿ ಆಗಿರ್ಬೋದು, ಬಲಗೈ ಆಗಿರ್ಬೋದು, ಪರಿಯ ಆಗಿರ್ಬೋದು, ಒಲೀರು ಅಂತ ಇರ್ಬೋದು, ಇವರೆಲ್ಲರೂ ಏನು ಇವತ್ತು ಮಾಧ್ಯಮ ಮುಖಾಂತರ ತಿಳಿಸೋದಿಷ್ಟೇ, ಪ್ರತಿಯೊಂದು ಹಳ್ಳಿನಲ್ಲಿ ಹಳ್ಳಿ ಹಳ್ಳಿನಲ್ಲಿ ಪ್ರತಿಯೊಬ್ಬರು ಜಾಗೃತರಾಗಿ ನಾವು ಏನು ಇವತ್ತು ಆದಿ ಕರ್ನಾಟಕ ಪರಿಶ ಎಸ್ ಸಿ ಅಂತ ಇರೋದನ್ನೆಲ್ಲ ಹೊಲ ವಲಯ ಅಂತ ಹೇಳಿ ಆ ನಮೂದನೆ ಮಾಡಿದಾಗ ನಮ್ಮ ಜನಸಂಖ್ಯೆವಾರು ಹೆಚ್ಚಾಗುತ್ತೆ. ಆಗ ನಮ್ಮ ಮುಂದಿನ ಪೀಳಿಗೆಗೆ ಮುಂದಿನ ದಿನಗಳಲ್ಲಿ ನಮ್ಮ ಮಕ್ಕಳ ಭವಿಷ್ಯ ತುಂಬ ಚೆನ್ನಾಗಿರ್ಬೇಕಂತ ಆಗ್ಬೇಕಂತಂದರೆ ನಾವು ಇದು ನಾವು ಯುಟಿಲೈಸ್ ಮಾಡ್ಕೊಬೇಕು.
ಫೋಟೋ ಫೋಟೋ ಫೋಟೋ
ಅಂದರೆ ಮಾಹಿತಿ ಕೊ ತಿಳಿಸ್ಬೇಕು. ಹಳ್ಳಿಗಳ ಕಡೆ ಸರಿಯಾದ ಮಾಹಿತಿಗಳಿಲ್ಲ, ಸರಿಯಾದ ಮಾಹಿತಿಗಳಿಲ್ಲ ಅಂತಂದರೆ ಮಾಹಿತಿದ ಕೊರತೆ ಇದೆ. ಏ ನಾನು ಆದಿ ಕರ್ನಾಟಕಪ್ಪ, ನಾನು ಏಕೆ ನಾನು ಪರಿಶಿಷ್ಟ ಜಾತಿ ಅಷ್ಟೇ ಮಾತ್ರ ಗೊತ್ತಿರುತ್ತೆ. ಸೊ ಇದರಲ್ಲಿ ದಾಸರು ಬರ್ತಾರೆ, ಬ ಮತ್ತು ಬಲಗೈಯರು, ಛಲವಾದಿಗಳು, ಇವರೆಲ್ಲರೂ ಸೇರಿ ಒಂದೇ ವಲಯ ಅಂತ ನಮೂದನೆ ಮಾಡಬೇಕು ಅಂತೇಳಿ ನಾನು ಪತ್ರಿಕಾ ಮಾಧ್ಯಮ ಮಾಧ್ಯಮ ಮುಖಾಂತರ ತಿಳಿಸ್ತಾ ಇದ್ದೀನಿ. ಯಾಕೆ ಐದನೇ ತಾರೀಕು ಇವತ್ತು ಆಲ್ರೆಡಿ ಸರ್ಕಾರಿ ನೌಕರರು ಇವತ್ತು ಶೋ ಜನಗಣತಿ ಇದು ಜಾತಿ ವಾರಗಳನ್ನ ಕಲೆಕ್ಟ್ ಮಾಡೋಕೆ ಹೊರಟಿದ್ದಾರೆ. ಈಗ ಆಲ್ರೆಡಿ ಒಂಬತ್ತು ಇವತ್ತು, ಇನ್ನು ಕಡಿಮೆ ದಿನಗಳಿದೆ. ಮಾಧ್ಯಮದ ಮುಖಾಂತರ ನಾವು ತಿಳಿಸೋದಿಷ್ಟೇ, ಪ್ರತಿಯೊಬ್ಬರೂ ಕೂಡ ಯಾರ್ಯಾರಿಗೆ ಮಾಹಿತಿಗಳು ತಿಳಿಸಿಲ್ವೋ ತಿಳಿದಿರೋಂಥ ಹಳ್ಳಿ ಜನಗಳಿಗೆ ವಿಚಾರಗಳು ಗೊತ್ತಿರಲ್ಲ, ಅವ್ರಿಗೆಲ್ಲ ನಾವು ಹೇಳ್ಕೊಡ್ಬೇಕು. ಹೇಳ್ಕೊಟ್ಟು ನಾವು ನೋಡಿ ಈ ರೀತಿಯಲ್ಲಿದೆ, ಈ ರೀತಿ ನಾವು ಎಂಟ್ರಿ ಮಾಡಿಸ್ಬೇಕು. ಆ ಆದಿ ಕರ್ನಾಟಕದಲ್ಲಿ ನಾವೆಲ್ಲ ನಮ್ಮ ಆಡು ಭಾಷೆಗಳಲ್ಲಿ ಮಾತಾಡ್ತಾಯಿದ್ರು. ನಾವು ಆಡು ಭಾಷೆಗಳಲ್ಲಿ ನಾವು ಪ ಏನು ಇವತ್ತು ಈ ನಾಯಕರುಗಳು ಹೇಳ್ದಂಗೆ ಆಡು ಭಾಷೆಯಲ್ಲಿ ಮಾಲಲು, ಪರಿಯರು ಮತ್ತು ಈ ಥರ ಬೇರೆ ಬೇರೆ ಭಾಷೆಗಳು ಬರ್ತದೆ. ಈಗೆಲ್ಲರೂ ವಲಯ ಅಂತ ಹೇಳಿ ನಮೂದನೆ ಮಾಡಿದ್ರೆ ಜ ಜನ ನಮ್ಮ ಹೆಚ್ಚು ನಮ್ಮ ಎಸ್ ಸಿಗಳಲ್ಲಿ ಏನು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಉಪಜಾತಿಗಳಿದಾರೋ ಎಲ್ಲರೂ ಸೇರಿ ಅದರಲ್ಲಿ ಒಂದು ಅಂಕಿಅಂಶ ಸಿಗುತ್ತೆ. ಆ ಒಂದು ಅಂಕಿಅಂಶ ಸಿಕ್ಕಿದಾಗ ಏನಾಗುತ್ತೆ, ಆ ಸರ್ಕಾರದಿಂದ ಬರೋಂಥ ಅನುದಾನಗಳಾಗಿರ್ಬೋದು, ನೌಕರಿಗಳಾಗ್ಬೋದು, ಎಲ್ಲ ತೊಗೊಳೋದಕ್ಕೆ ಮುಂದಿನ ಪೀಳಿಗೆಗೆ ತುಂಬ ಅನುಕೂಲ ಆಗುತ್ತೆ. ಇವತ್ತು ಮಾದಿಗ ಸಮುದಾಯದವರು ಕೂಡ ಅವರು ಅವರವರ ಜಾ ಜಾತಿಗಳನ್ನ ಅವ್ರನ್ನ ಎಂಟ್ರಿ ಮಾಡ್ತಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ವಲಯರು ವಲಯ ಅನ್ನೋದನ್ನು ಕಂಪಲ್ಸರಿ ನೀವು ಆದಿ ಕರ್ನಾಟಕದ ಜೊತೆಯಲ್ಲಿ ವಲಯ ಅಂತ ಇದು ಮಾಡಿ. ಅದರಲ್ಲಿ ಬುದ್ಧಿಸಮ್, ಬುದ್ಧ ಬುದ್ಧನ ದಾರಿಗೆ ಹೋಗಿರೋರು ಕೂಡ ನಮ್ಮ ಆದಿ ಕರ್ನಾಟಕದವರೇ ಇದ್ದಾರೆ, ಅವರು ಕೂಡ ನಾನು ವಲಯ ಅಂತ ಹೇಳಿ ನಮೂದನೆ ಮಾಡಬೇಕು ಅಂತೇಳಿ ನಾನು ಮಾಧ್ಯಮ ಮುಖಾಂತರ ತಿಳಿಸ್ತಾ ಇದ್ದೀನಿ. ಕಡಿಮೆ ದಿನಗಳಿರೋದ್ರಿಂದ ಮಾಧ್ಯಮದವರು ಇದನ್ನು ಹೆಚ್ಚು ಈಗ ರಾಜ್ಯದಂತ ಹೆಚ್ಚು ಪ್ರಚಾರಗಳಾಗಲಿ, ಪ್ರಚಾರ ಆಗಿ ಎಲ್ಲ ಜಾಗೃತರಾಗಿ ಎಲ್ಲರೂ ವಲಯ ಅಂತ ಹೇಳಿ ನಮೂದನೆ ಮಾಡಲಿ ಅಂತೇಳಿ ಏನು ಈಗ ಇಪ್ಪತ್ತೆಂಟು ಏನು ಉಪಜಾತಿಗಳಿದಾರೋ ಅವರೆಲ್ಲ ವಲಯ ಅಂತ ಹೇಳಿ ನಮೂದನೆ ಮಾಡಲಿ ಅಂತ ನಾನು ಮಾಧ್ಯಮ ಮುಖಾಂತರ ತಿಳಿಸ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶಬರೀಶ್ ಅಂತ. ಸೊ ಈಗ ಅಟ್ ಪ್ರೆಸೆಂಟು ಕರ್ನಾಟಕದಲ್ಲಿ ಒಳ ಮೀಸಲಾತಿ ಅನ್ನೋ ಒಂದು ಚರ್ಚೆ ನಡೀತಾ ಇದೆ, ಹಾಗೆ ಸಮೀಕ್ಷೆ ನಡೀತಾ ಇದೆ. ಇದರಲ್ಲಿ ನಮ್ಮದು ಮೇಯ್ನ್ ಕರ್ತವ್ಯ ಏನಂದರೆ, ಈ ಒಳ ಮೀಸಲಾತಿದಲ್ಲಿ ಎರಡು ಪಂಗಡ ಇದೆ, ಸ್ಪೃಶ್ಯ ಅಸ್ಪೃಶ್ಯ ಅಂತ. ಅಸ್ಪೃಶ್ಯರಲ್ಲಿ ಎರಡು ಪಂಗಡ, ಎರಡು ಪಂಗಡ ಏನಂದರೆ ಒಂದು ರೈಟು, ಒಂದು ಲೆಫ್ಟು. ಈ ರೈಟು ಲೆಫ್ಟಲ್ಲಿ ಲೆಫ್ಟಲ್ಲಿ ಏನಿದ್ದಾರೆ ನಮ್ಮ ಸಹೋದರ ಸಹೋದರರಾದಂಥ ಮಾದಿಗ ಸಮುದಾಯರು ಏನು ಹೇಳ್ತಾ ಇದ್ದಾರೆ, ಎಲ್ಲರೂ ಸೇರಿ ಒಕ್ಕರಲಾಗಿ ಮಾದಿಗ ಅಂತ ಬರ್ಸ್ರಿ, ಎಲ್ಲರೂ ಮಾದಿಗ ಮನೆ ಅಂತ ಬರ್ಸ್ರಿ ಅಂತ ಎಲ್ಲರೂ ಮಾದಿಗರ ಅಂತ ಬರ್ಸ್ತಾ ಇದ್ದಾರೆ. ನಮ್ಮಲ್ಲಿ ಏನಾಗಿದೆ, ಕೆಲವೊಬ್ರು ರಾಂಗ್ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ, ಒಲೆ ಅಂತ ಬರ್ಸ್ರಿ, ಪರ್ಯ ಅಂತ ಬರ್ಸ್ರಿ, ಚಲವಾದಿ ಅಂತ ಬರ್ಸ್ರಿ ಅಂತ. ನಮ್ಮಲ್ಲಿ ಯಾರೂ ಯಾವುದೇ ದೊಡ್ಡ ವ್ಯಕ್ತಿಗಳು ಯಾರು ಲೀಡರ್ ಇದ್ದಾರೆ ಎಲ್ಲರೂ ಬಂದು ಯಾರೂ ಗೈಡೆನ್ಸ್ ಮಾಡಿಲ್ಲ. ಬಟ್ ಅದೇ ನಮ್ಮ ಸಹೋದರ ಸಮುದಾಯದಲ್ಲಿ ಎಲ್ಲರೂ ಒಕ್ಕರಲಿಂದ ಮಾದಿಗ ಅಂತ ಬರ್ಸ್ರಿ ಅಂತ ಹೇಳ್ತಾರೆ. ನಮ್ಮ ಲೀಡರ್ಗಳು ಯಾರು ಯಾರಿಗೂ ಗೈಡೆನ್ಸ್ ಕೊಡ್ತಾ ಇಲ್ಲ. ಅದರಿಂದ ನಾವೆಲ್ಲ ಈಗ ಏನು ಕೇಳ್ಕೊತಾ ಇದೀರಿ ಅಂದರೆ, ನಾವೆಲ್ಲರೂ ಒಲೆಯ ಅಂತಲೇ ಬರ್ಸೋಣ. ಒಲೆಯ ಅಂತ ಯಾಕಂದರೆ ನಮ್ಮ ಇಡೀ ನಮ್ಮ ಸೌತ್ ಇಂಡಿಯಾ ಭಾಗದಲ್ಲಿ ತಗೊಂಡ್ರೆ, ಮಹಾರಾಷ್ಟ್ರದಿಂದ ಕೆಳಗಡೆ ಕೇರಳವರೆಗೂ ತಗೊಂಡ್ರೆ, ಮಹಾರಾಷ್ಟ್ರದಲ್ಲಿ ಮಹರ್ ಅಂತಾರೆ, ಕರ್ನಾಟಕದಲ್ಲಿ ಒಲೆಯ ಅಂತಾರೆ, ತಮಿಳುನಾಡಲ್ಲಿ ಪರೆಯನ್ ಅಂತಾರೆ, ಕೇರಳದಲ್ಲಿ ಪುಲಿಯನ್ ಅಂತಾರೆ. ಅದೇ ಥರ ನಮ್ಮ ಆಂಧ್ರ ಪ್ರದೇಶದಲ್ಲಿ ಮಾಲ ಅಂತಾರೆ. ಅದೇನಂದರೆ ನಾವು ಪ್ರಾಂತ್ಯವಾರು ವಿಂಗಡಣೆ ಆಗಿದ್ದೀರಿ. ನಾವಿವತ್ತು ಕರ್ನಾಟಕದಲ್ಲಿದ್ದೀರಿ, ಕನ್ನಡ ಭಾಷೆ ಮಾತಾಡ್ತೀವಿ, ಆಡು ಭಾಷೆ ಕನ್ನಡ. ಅದಕ್ಕೆ ನಾವು ಕನ್ನಡದ ಆಡು ಭಾಷೆ ಆಗಿರೋ ಒಲೆಯ ಅಂತ ಬರ್ಸೋಣ, ಪರ್ಯ ಅಂತ ಬರ್ಸೋದು ಬೇಡ. ಯಾಕಂದರೆ ನಾವು ಎಲ್ಲರಲ್ಲೂ ಒಬ್ಬರಾಗಿರೋಣ, ಒಲೆಯರಲ್ಲಿ ಒಬ್ಬರಾಗಿರೋಣ. ಯಾಕಂದರೆ ಹೊಲದ ಒಡೆಯ ಒಲೆಯ ಅಷ್ಟೇ. ಅದು ಬಿಟ್ಟರೆ ಇನ್ನೇನು ಪರ್ಯ ಆಗಲಿ ಇನ್ನೊಂದಾಗಲಿ, ನಾವು ಕರ್ನಾಟಕದಲ್ಲಿರೋದ್ರಿಂದ ಕನ್ನಡ ಭಾಷೆಯನ್ನು ಬಳಸೋಣ.
ನಾವು ಮನೇಲಿ ಬೇಕಾದ್ರೆ ಪರ್ಯ ಅಂತ ಕರ್ಕೊಳೋಣ, ಒಲೆಯ ಅಂತಲೇ ಬರ್ಸ್ರಿ, ಎಲ್ಲರೂ ಒಲೆಯ ಅಂತ ಬರ್ಸ್ರಿ ಅಂತ ನಾನು ಈ ಮುಖಾಂತರ ಎಲ್ಲರನ್ನೂ ಕೇಳ್ಕೊತಾ ಇದ್ದೀನಿ.
ಸ್ವಾಗತ ಕೋರ್ತಾ, ಈಗಾಗಲೇ ಹಲವಾರು ದಲಿತ ನಾಯಕರು, ಮುಂಚೂಣಿ ನಾಯಕರಾಗಲಿ, ನಮ್ಮ ಹಿರಿಯ ನಾಯಕರು, ಹಲವಾರು ಜನರು ನಮಗೆ ಸ್ಪಷ್ಟನೆ ನೀಡಿದ್ದಾರೆ, ಹೊಲೆಯ ಅಂತಲೇ ಬರ್ಸಿ, ನೀವು ಯಾವುದೇ ಉಪಜಾತಿಗೆ ಸೇರಿದ್ರೂ ನೀವು ಹೊಲೆಯ ಅಂತಲೇ ಬರ್ಸಿ. ಈಗಾಗಲೇ ಚಲವಾದಿ ಮಾಸಾಬ್ದವರು ಅಲ್ಲಿ ಚಲವಾದಿ ಮತ್ತು ಹೊಲೆಯ ಅಂತ ಹೇಳಿದಾಗಲೂ ಕೂಡ ಅವರೊಂದು ಸ್ಪಷ್ಟನೆ ನೀಡಿದ್ದಾರೆ, ಹೊಲೆಯ ಅಂತ ಬರ್ಸಿ ಒಗ್ಗಟ್ಟನ್ನ ಪ್ರದರ್ಶನ ಮಾಡಬೇಕು. ಈ ವಿಚಾರದಲ್ಲಿ ನಮ್ಮ ಎಡಗೈ ಸಮುದಾಯದವರು ಎಷ್ಟೇ ಉಪಜಾತಿಗಳಿದ್ದರೂ ಅವರು ಅವರ ಅವರೊಂದು ಮೂಲ ಜಾತಿಯನ್ನೇ ಬರೆಸ್ತಾರೆ. ನಾವು ನಮ್ಮ ಮೂಲ ಜಾತಿಯಾದ ಹೊಲೆಯನ್ನೇ ಬರ್ಸಿದ್ರೆ ನಿಮಗೆ ಒಂದು ಮುಂದಿನ ಕಾಲಕ್ಕೆ ನಿಮಗೆ ಒಂದು ಒಳ್ಳೆಯ ನಿಮಗೆ ಬೆಳವಣಿಗೆ ಇರುತ್ತೆ ಅಂತ ಹೇಳ್ತಾಯಿದ್ದಾರೆ. ಸೊ ಅದಕ್ಕಾಗಿ ನಾವು ಈಗಾಗಲೇ ನಮ್ಮ ಚಿನ್ನಪ್ಪ ಸರ್ ಆಗಲಿ, ನಮ್ಮ ಶ್ರೀನಣ್ಣ ಶ್ರೀನಣ್ಣವರಾಗಲಿ, ಎಲ್ಲರೂ ಅವ್ರದ್ದೇ ಆದ ಒಂದು ಒಂದು ಒಪಿನಿಯನ್ ಕೊಟ್ಟಿದ್ದಾರೆ. ಈಗ ನಾವು ಉಪಜಾತಿಗಳು ಎಷ್ಟೇ ಇದ್ರೂ ನಾವು ಮೂಲ ಜಾತಿನ ಹೇಳಿದ್ರೇ ನಮಗೆ ಒಂದು ಇತಿಹಾ ಒಂದು ಫ್ಯೂಚರಲ್ಲಿ ನಮಗೆ ಒಂದು ಬೆನಿಫಿಟ್ ಆಗೋದು. ಅದಕ್ಕೆ ಅದಕ್ಕೋಸ್ಕರ ನಾವು ಯಾವುದೇ ಗೊಂದಲ ಬೇಡ. ಇಲ್ಲಿ ಹಲವಾರು ಉಪಜಾತಿಗಳಿದೆ, ನಾವು ನಮ್ಮ ಜಾತಿಯನ್ನು ಬಿಟ್ಕೊಡ್ಬಾರ್ದು, ಇನ್ನೊಂದು ಮಾಡಬಾರ್ದು ಅನ್ನೋ ಒಂದು ಒಂದು ಸಂಶಯ ಇಟ್ಕೋಬೇಡಿ. ಯಾಕಂದರೆ ಇದು ಇಂಟರ್ನಲ್ ರಿಸರ್ವೇಷನ್ಗೆ ಸಂಬಂಧಪಟ್ಟಾಗೆ ನಾವು ಅದೇ ರೀತಿ ಯೋಚನೆ ಮಾಡಿ ನಮ್ಮ ಸಂಖ್ಯೆಗಳನ್ನು ಕರೆಕ್ಟಾಗಿ ನಾವು ಸರ್ಕಾರಕ್ಕೆ ಮಂಡಿಸಿದಾಗ ಮಾತ್ರ ನಮ್ಮ ಜಾತಿಗಳಿಗೆ ತಕ್ಕುವಂಥ ಏನೇನು ಸೌಲಭ್ಯಗಳಿದೆ ಅದು ನಮಗೆ ತಕ್ಕುತ್ತೆ ದಕ್ಕುತ್ತೆ. ಅದಕ್ಕಾಗಿ ಈಗ ನಮ್ಮ ಎಡಗೈ ಸಮುದಾಯದ ಹಲವಾರು ಹಿರಿಯ ನಾಯಕರು ಅವರು ಸ್ಪಷ್ಟವಾಗಿ ಮುಂದೆ ಬಂದು ನಾವು ಇದೇ ಸಮುದಾಯಕ್ಕೆ ಸೇರಿದ್ದೀವಿ, ನಾವು ಇದೇ ಸಮುದಾಯವನ್ನು ನಭ ನಭೂಸ್ಬೇಕು ಅಂತ ಹೇಳ್ತಾರೆ. ಆದರೆ ನಮ್ಮ ಚುನಾಯಿತ ಪ್ರತಿನಿಧಿ ಪ್ರತಿನಿಧಿಗಳಿಗೆ ಅದೇನಾಗಿದೆ ಅಂತ ಗೊತ್ತಾಗ್ತಾ ಇಲ್ಲ. ಬಲಗೈ ಸಮುದಾಯ ಸಮುದಾಯಕ್ಕೆ ಸೇರಿದಂಥ ನೀವು ಯಾ ಬೇರೆ ಸಮುದಾಯಗಳು ಯಾವ ರೀತಿ ಅವರು ಧೈರ್ಯದಿಂದ ಧೈರ್ಯವಾಗಿ ಬಂದು ಮುಂದೆ ಹೇಳ್ತಾ ಇದ್ದಾರೆ, ಆ ರೀತಿ ನೀವು ಮಾಡೋದಕ್ಕೆ ಏನು ನಿಮಗೆ ತೊಂದರೆ ಏನಿದೆ? ನಿಮ್ಗೇನಾದ್ರು ಭಯ ಇದೆಯಾ? ಅಥವಾ ನಿಮ್ಗೇನಾದ್ರು ತೊಂದರೆಗಳಾಗುತ್ತಾ? ಅಥವಾ ಮುಂದಿನ ಚುನಾವಣೆಗಳಲ್ಲಿ ನಿಮ್ಗೇನಾದರೂ ಹಿನ್ನಡೆ ಆಗುತ್ತಾ ಅಂತ? ನೀವು ಹುಟ್ಟಿರೋಂಥ ಜಾತಿಯನ್ನು ನೀವು ಹೇಳ್ಕೊಳ್ಳೋಕ್ಕೆ ನೀವು ಒಂದು ಸಂಕೋಚ ಪಟ್ಟರೆ ಅದರಿಂದ ನಿಮಗೆ ಬರುವಂಥ ಲಾಭ ಏನು? ನಿಮ್ಮ ಜನರೇ ನಿಮ್ಮ ಕೈ ಬಿಡೋ ಅಂಥ ಕಾಲ ಬಂದ್ಬಿಡುತ್ತೆ. ಅದಕ್ಕಾಗಿ ನೀವು ಮುಂದೆ ನಿಂತು ಅದನ್ನು ಸ್ಪಷ್ಟವಾಗಿ ಹೇಳಿ. ಆ ವಿಚಾರದಲ್ಲಿ ನಾವು ನಮ್ಮ ಹುಲ್ಲಳ್ಳಿ ಶ್ರೀನಿವಾಸಣ್ಣವ್ರನ್ನ ನಾವು ಮೆಚ್ಕೋಬೇಕಾಗಿದೆ. ಯಾಕಂದರೆ ಇಂಥ ನಾಯಕರನ್ನು ನಾವು ಚುನಾಯಿತ ಪ್ರತಿನಿಧಿಗಳಾಗಿ ನೋಡಬೇಕಾಗಿ, ಯಾಕಂದರೆ ಸಮುದಾಯ ವಿಚಾರದಲ್ಲಿ ಯಾವುದೇ ಒಂದು ಅವರು ಸಂಕೋಚ ಪಡದೆ ಮುಂದೆ ನಿಂತು ನಮ್ಮ ಸಮುದಾಯದವರು ಇದೇ ಜಾತಿಯನ್ನು ಹೇಳ್ಬೇಕಂತ ಹೇಳಿ ಅವರು ಬಂದಿರುವಂಥ ನಮಗೆ ತುಂಬ ಖುಷಿ, ಒಂದು ಸಂತಸ ತಂದಿರುವಂಥ ವಿಷಯ. ಅದಕ್ಕಾಗಿ ಇಂಥ ನಾಯಕರನ್ನು ನಾವು ಚುನಾಯಿತ ಪ್ರತಿನಿಧಿಗಳನ್ನಾಗಿ ಮಾಡೋದ್ರಿಂದ ನಮ್ಮ ಸಮುದಾಯದ ಇನ್ನೂ ಮುಂದುವರಿಯುತ್ತೆ ಅಂತ ಹೇಳೋಕ್ಕೆ ಇಚ್ಛೆಪಡ್ತೀನಿ. ಜೈ ಭೀಮ್.
ಭೀಮ್ ರಾಜ್ಯ ಸರ್ಕಾರದ ಜಾತಿ ಸಮೀಕ್ಷೆ ಹಾಗೂ ಸಾಮಾಜಿಕ ಆರ್ಥಿಕ ಸಮೀಕ್ಷೆ ಯಶಸ್ವಿ ಆಗಬೇಕಂತಂದರೆ ನಾವು ನಮ್ಮ ಜಾತಿಯನ್ನು ಗುರುತಿಸ್ಕೊಳ್ಬೇಕು. ಜಾತಿ ಆದಿ ಕರ್ನಾಟಕ, ಉಪಜಾತಿ ವಲಯ ನಂಬರ್ ಫಾರ್ಟಿ ಫೋರ್ ಒನ್. ಇದು ನಮ್ಮ ಮನೆಯವರಿಗೆ, ಅಕ್ಕಪಕ್ಕದವರಿಗೆ, ಎಲ್ರಿಗೂ ಪ್ರತಿಯೊಬ್ಬರಿಗೂ ನಾವು ತಿಳಿಸ್ಬೇಕು. ಯಾಕೆಂದರೆ ಈಗ ಲೇಔಟಲ್ಲಿ ವಾಸ ಆಗಿರೋವಂಥವ್ರು ಅಥವಾ ಊರು ಬಿಟ್ಟು ಹೋಗಿರೋರಿಗೆ ಗೊತ್ತಿರಲ್ಲ ನಾವು ಯಾವುದು ಮೆನ್ಷನ್ ಮಾಡಬೇಕಂತ. ಅವ್ರಿಗೆ ಮಾಹಿತಿಯನ್ನು ತಿಳಿಸಿದ್ರೆ ಮುಂದಿನ ಪೀಳಿಗೆ ನಮ್ಮ ಮಕ್ಕಳು ಮೊಮ್ಮಕ್ಕಳಿಗೆ ಅವ್ರಿಗೆ ಸಿಗಬೇಕಾಗಿರೋಂಥ ಎಲ್ಲ ರೀತಿಯ ಸೌಲಭ್ಯ ಸಿಗುತ್ತೆ.
ಮಾತಾಡ್ಬೋದಾ? ಮಾಧ್ಯಮದ ಮಿತ್ರರೇ, ಈಗಾಗಲೇ ಸುಮಾರು ಒಂದೂವರೆ ವರ್ಷಗಳಿಂದ ಸದಾಶಿವ ಆಯೋಗದ ವರದಿಯನ್ನು ಜಾರಿ ಮಾಡಬೇಕಂತೇಳಿ ಈ ರಾಜ್ಯದಲ್ಲಿ ಎಡಗೈ ಮತ್ತು ಬಲಗೈ ಸಮುದಾಯ ಹೋರಾಟವನ್ನು ಮಾಡ್ತಾಯಿತ್ತು. ಅದರ ಪೂರಕವಾಗಿ ಇತ್ತೀಚೆಗೆ ಬಂದಿರತಕ್ಕಂಥ ಸರ್ಕಾರ ಅದರಲ್ಲಿ ಒಳ ಮೀಸಲಾತಿಯನ್ನು ಜಾರಿಗೆ ಮಾಡಬೇಕು, ಸರ್ಕಾರಕ್ಕೆ ದತ್ತಾಂಶದ ಕೊರತೆ ಇದೆ, ಹಾಗಾಗಿ ದತ್ತಾಂಶ ಬೇಕು ಅಂತೇಳಿ ಈಗ ಹೈಕೋರ್ಟ್ನ ನಿವೃತ್ತ ನ್ಯಾಯಾಧೀಶರಾದಂಥ ನಾಗಮೋಹನ್ ದಾಸ್ರವರ ಒಂದು ಏಕಸದಸ್ಯದ ಆಯೋಗದಿಂದ ಒಳ ಮೀಸಲಾತಿ ಜಾರಿಗಾಗಿ ಒಂದು ಸಮೀಕ್ಷೆಯನ್ನು ರಾಜ್ಯಾದ್ಯಂತ ಸರ್ಕಾರ ಐದರಿಂದ ಹದಿನೇಳನೇ ತಾರೀಕಿನವರೆಗೂ ಮೇ ತಿಂಗಳಲ್ಲಿ ಪ್ರಾರಂಭವಾಗಿದೆ. ಈಗಾಗಲೇ ಪ್ರಾರಂಭ ಆಗಿ ಎರಡು ದಿನಗಳು ಕಳೆದಿದೆ. ಜನಸಾಮಾನ್ಯರಿಗೆ ಮತ್ತು ಈ ಎಡಗೈ ಮತ್ತು ಬಲಗೈ ಸಮುದಾಯದ ಇದು ಸಮುದಾಯಗಳಿಗೆ ಸ್ವಲ್ಪ ಗೊಂದಲ ಇದೆ. ಈ ಗೊಂದಲ ಯಾಕಿದೆ ಅಂತ ಹೇಳಿದ್ರೆ, ಏನು ರಾಯಚೂರು ಮತ್ತು ತುಮಕೂರು ಈ ಭಾಗದಲ್ಲಿ ಎರಡೂ ಸಮುದಾಯಗಳು ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಅಂತಕ್ಕಂಥ ಒಂದು ಇದನ್ನು ಬರೆಸ್ತಾ ಇದ್ರು. ಇದು ಗೊಂದಲ ಆಗಿರೋದ್ರಿಂದ ರಾಜ್ಯದ ಎಲ್ರಿಗೂ ಸಹ ಗೊಂದಲ ಇದೆ. ಹಾಗಾಗಿ ನಾವು ಇವತ್ತು ಸ್ಪಷ್ಟವಾಗಿ ಏನು ಹೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ, ಎಡಗೈ ಸಮುದಾಯದಲ್ಲಿ ಸುಮಾರು ಇಪ್ಪತ್ತ ಒಂಬತ್ತು ಜಾತಿಗಳಿದೆ. ಆ ಇಪ್ಪತ್ತ ಒಂಬತ್ತು ಉಪ ಜಾತಿಗಳೇನಿದ್ದಾವೆ ಅವೆಲ್ಲರೂ ಸಹ ಮಾದಿಗ ಅಂತಲೇ ನಮೂದನ್ನು ಮಾಡ್ತಾ ಇದ್ದಾರೆ. ಅದರಲ್ಲಿ ಬಲಗೈ ಸಮುದಾಯದಲ್ಲಿ ಸುಮಾರು ಇಪ್ಪತ್ತ ಒಂದು ಉಪಜಾತಿಗಳಿದ್ದಾವೆ. ಅದರಲ್ಲಿ ಛಲವಾದಿ ಇರ್ಬೋದು, ಪರ್ಯಾಯ ಇರ್ಬೋದು, ಸಮಗಾರ ಇರ್ಬೋದು, ಬೇರೆ ಬೇರೆ ಯಾವುದ್ಯಾವುದೋ ಇರ್ಬೋದು. ಅವೆಲ್ಲವೂ ಸಹ ವಲಯ ಅಂತಕ್ಕಂಥ ಏನು ನಲವತ್ನಾಲ್ಕು ಬಾರ್ ಮೂರು ಏನು ವಲಯ ಅಂತಿದೆ, ಆ ವಲಯ ಅಂತಕ್ಕಂಥದ್ದನ್ನೇ ನಮೂದು ಮಾಡಬೇಕು ಅಂತೇಳಿ ಈಗಾಗಲೇ ಸುಮಾರು ರಾಜ್ಯಾದ್ಯಂತ ಅನೇಕರು ಪತ್ರಿಕಾಗೋಷ್ಠಿಗಳ ಮೂಲಕ ಹೇಳಿದ್ದಾರೆ. ಇವತ್ತು ಜನಸಾಮಾನ್ಯರು ಮತ್ತು ದತ್ತಾಂಶವನ್ನು ಶೇಖರಣೆ ಮಾಡಬೇಕಾದಂಥ ಸಂದರ್ಭದಲ್ಲಿ ಈ ಎರಡೂ ಜಾತಿಗಳಲ್ಲಿ ಗೊಂದಲ ಇರೋದ್ರಿಂದ ದಯವಿಟ್ಟು ಗ್ರಾಮಗಳಲ್ಲಿ ಬರ್ತಕ್ಕಂಥ ಏನು ಸಮೀಕ್ಷೆದಾರರಿದ್ದಾರೆ, ಆ ಕಾರ್ಯಕರ್ತರು, ಸಮೀಕ್ಷೆ ಕಾರ್ಯಕರ್ತರು ಏನಿದ್ದಾರೆ ಅವರಿಗೆ ನೀವು ಸ್ಪಷ್ಟವಾಗಿ ಹೇಳಿ ನಲವತ್ತ ನಾಲ್ಕು ಬಾರ್ ಮೂರು ವಲಯ ಅಂತಕ್ಕಂಥದ್ದನ್ನು ನೀವು ಸ್ಪಷ್ಟವಾಗಿ ಹೇಳಿ. ಈ ವಲಯ ಅಂತಕ್ಕಂಥ ಸಮುದಾಯ ಏನು ಇದು ಈ ನೆಲದ ಮೂಲ ಒಡೆಯ. ಹಾಗಾಗಿ ಇಷ್ಟು ದಿವಸಗಳೂ ನಮಗೆ ಈ ವಲಯ ಸಮುದಾಯಕ್ಕೆ ಒಂದು ಅವಮಾನ ಅಂತಕ್ಕಂಥ ಒಂದು ಪ್ರಶ್ನೆ ಇತ್ತು. ನಾವೆಲ್ಲಿ ನಮ್ಮ ಜಾತಿಯನ್ನು ಹೇಳಿದ್ರೆ ನಮಗೆ ಅವಮಾನ ಆಗುತ್ತೋ ಅಂತಕ್ಕಂಥ ಸಂಕುಚ ಮನೋಭಾವ ಈ ಜಾತಿಯಲ್ಲಿತ್ತು. ಆದರೆ ಇವತ್ತು ನಾವು ಆ ಜಾತಿಯನ್ನು ಹೇಳದೆ ಹೋದರೆ ಮುಂದಿನ ದಿನಗಳಲ್ಲಿ ಶೈಕ್ಷಣಿಕವಾಗಿ ಆಗಲಿ, ಆರ್ಥಿಕವಾಗಲಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಮತ್ತು ಔದ್ಯೋಗಿಕವಾಗಿ ನಮ್ಮ ಸಮುದಾಯಗಳು ಕುಂಠಿತ ಆಗುತ್ತೆ. ಆ ಕಾರಣಕ್ಕಾಗಿ ದತ್ತಾಂಶಕ್ಕಾಗಿ ಸರ್ಕಾರ ಏನು ಸಮೀಕ್ಷೆ ಮಾಡ್ತಾ ಇದೆ, ಈ ಸಮೀಕ್ಷೆಯಲ್ಲಿ ದಯಮಾಡಿ ನಾನು ತಮ್ಮಲ್ಲಿ ಎಲ್ಲರಲ್ಲೂ ಸಹ ಮನವಿಯನ್ನು ಮಾಡ್ಕೊಳ್ತೀನಿ, ನಲವತ್ತ ನಾಲ್ಕು ಬಾರ್ ಮೂರು ವಲಯ ಅಂತಕ್ಕಂಥದ್ದನ್ನೇ ನಮೂದು ಮಾಡಬೇಕು. ಮುಂದಿನ ದಿನಗಳಲ್ಲಿ ಈ ಸಮುದಾಯ ಈ ಸಮುದಾಯಕ್ಕೆ ಸಿಗ್ತಕ್ಕಂಥ ಸವಲತ್ತುಗಳು ಬೇಕು ಅಂತ ಹೇಳಿದ್ರೆ ಎಲ್ಲರೂ ಸಹ ಎಡಗೈ ಸಮುದಾಯದವರು ಮಾದಿಗ ಅಂತ ನಮೂದು ಮಾಡಿ, ಬಲಗೈ ಸಮುದಾಯದವರು ವಲಯ ಅಂತ ನಲವತ್ನಾಲ್ಕು ಬಾರ್ ಮೂರರಲ್ಲಿ ಏನಿದೆ ವಲಯ ಅಂತ ಆ ವಲಯವನ್ನು ನಮೂದು ಮಾಡಬೇಕಂತ ನಾನು ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತೀನಿ. ಇದರ ಹಿಂದೆನೇ ಇನ್ನೂ ಒಂದು ಎರಡು ಮೂರು ತಿಂಗಳುಗಳನ್ನು ಕಳೆದ ನಂತರ ಕೇಂದ್ರ ಸರ್ಕಾರ ಜನಗಣತಿ ಮತ್ತು ಜಾತಿ ಗಣತಿ ಎರಡೂವನ್ನು ಮಾಡ್ತಾ ಇದೆ. ಹಾಗಾಗಿ ತಾವು ಯಾರೂ ಸಹ ವಲಯ ಸಮುದಾಯದಲ್ಲಿರ್ತಕ್ಕಂಥವ್ರು ಯಾರೂ ಸಹ ಸಂಕುಚವಾಗಿ ಅಥವಾ ನಾಚಿಕೆ ಆಗುತ್ತೆ, ನಮ್ಮ ಜಾತಿಯನ್ನು ನಾವು ಹೇಳ್ಕೊಳ್ಳೋದಕ್ಕೆ ಅವಮಾನ ಆಗ್ತಕ್ಕ ಆಗ್ತೈತೆ ಅಂತಕ್ಕಂಥ ಮನೋಭಾವಕ್ಕೆ ದಯಮಾಡಿ ಹೋಗಬೇಡಿ. ನೀವು ಯಾರೇ ಎಷ್ಟೇ ಹೇಳಿದ್ರು ಸಹ ಅದಕ್ಕೆ ಯಾವುದಕ್ಕೂ ಕಿವಿಗೊಡದೆ ದಯವಿಟ್ಟು ಮನೆ ಹತ್ರಕ್ಕೆ ಬಂದಾಗ ಏನು ಸುಮಾರು ನಲವತ್ತು ಅಂಶಗಳ ಒಂದು ಇದಿದೆ, ಅದರಲ್ಲಿ ನಿಮ್ಮ ಆರ್ಥಿಕತೆಯನ್ನು ಕೇಳುತ್ತೆ, ಬ್ಯಾಂಕ್ನ ಬ್ಯಾಲೆನ್ಸನ್ನು ಕೇಳುತ್ತೆ, ನಿಮ್ಮ ಆಧಾರ್ ಕಾರ್ಡ್ ಕೇಳುತ್ತೆ, ಮತ್ತು ಪಡಿತರ ಚೀಟಿಯನ್ನು ಕೇಳುತ್ತೆ, ವೋಟರ್ ಕಾರ್ಡನ್ನು ಕೇಳುತ್ತೆ. ಇವೆಲ್ಲವನ್ನು ಕೊಟ್ಟು ದಯವಿಟ್ಟು ನಿಮ್ಮ ಭಾವಚಿತ್ರವನ್ನು ಸಹ ತೆಗೆದುಕೊಳ್ತಾರೆ. ಇದು ಸ್ಪಷ್ಟವಾದಂಥ ವರದಿ. ರಾಜ್ಯ ಸರ್ಕಾರ ಮುಂದಿನ ದಿನಗಳಲ್ಲಿ ಒಳ ಮೀಸಲಾತಿಯನ್ನು ಸಂಪೂರ್ಣವಾಗಿ ಜಾರಿ ಮಾಡಬೇಕಾದ್ರೆ ನಾವು ಎರಡೂ ಸಮುದಾಯಗಳು ದತ್ತಾಂಶವನ್ನು ಕೊಡಬೇಕಾಗಿದೆ. ಹಾಗಾಗಿ ದಯವಿಟ್ಟು ಏನು ನಲವತ್ನಾಲ್ಕು ಬಾರ್ ಮೂರರಲ್ಲಿರ್ತಕ್ಕಂಥ ವಲಯ ಅಂತೇಳಿ ನಮೂದು ಮಾಡಬೇಕು ಅಂತೇಳಿ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತೀನಿ.